ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನೋಡಿ ಒಂದು ಕಸ್ಟಮರ್ ನನಗೆ ಯಾವ ಥರ ಪಿ ಮೆಟೀರಿಯಲ್ ಕೊಟ್ಟಿದ್ದಾರೆ, ಏನು ಸ್ಟಿಚ್ ಮಾಡಬೇಕು ಅಂತ ನಾನು ನಿಮಗೆ ಹೇಳ್ತೀನಿ. ನೋಡಿ, ಇದು ಒಂದು ಸೀರೆ ಕೊಟ್ಟಿದ್ದಾರೆ. ಇದು ಫುಲ್ ಕಾಟನ್ ಇದೆ. ಇದು ನಾನು ಕೆಳಗಡೆ ಬಾರ್ಡರ್ನ ತೆಗೆದುಬಿಟ್ಟು ನಾನಿದು ಲಾಂಗ್ ಫ್ರಾಕ್ ಥರ ಸ್ಟಿಚ್ ಮಾಡ್ತೀನಿ. ಅವರು ಫುಲ್ ಚಾಯ್ಸ್ ನನಗೆ ಕೊಟ್ಟಿದ್ದಾರೆ, ಅಂದರೆ ನನಗೆ ಯಾವ ಥರ ಇಷ್ಟ ಬರುತ್ತೋ ಆ ಥರ ಸ್ಟಿಚ್ ಮಾಡೋಕ್ಕೆ ಕೇಳಿದ್ದಾರೆ. ಮತ್ತು ಇದು ಪೀಡಿಂಗ್ ಬೇಕಿದೆ ಅವ್ರಿಗೆ. ಇದು ನೋಡಿ, ಅವ್ರೀಗ ಸ್ವಲ್ಪ ತುಂಬ ದಪ್ಪ ಆಗಿಬಿಟ್ಟಿದ್ದಾರಂತೆ, ಅದಕ್ಕೋಸ್ಕರ ಬ್ಲೌಸು ಸ್ಲೀವ್ಗೆ ಅಳತೆ ಕೊಟ್ಟಿದ್ದಾರೆ. ಮತ್ತು ಇದು ನೋಡಿ, ಇದು ರೆಡಿಮೇಡ್ ಡ್ರೆಸ್ ಬಂದು ಲೆಂತು ಮತ್ತು ಚೆಸ್ಟ್ ಸೈಜ್ಗೋಸ್ಕರ ಕೊಟ್ಟಿದ್ದಾರೆ. ಇದು ನೋಡಿ, ಇನ್ನೊಂದು ಕಾಟನ್ ಪೀಸ್ ಕೊಟ್ಟಿದ್ದಾರೆ. ಇದು ಜಸ್ಟ್ ಇದು ಕಾಲು ಟೂ ಮೀಟರ್ ಅಷ್ಟೇ ಇದೆ ಇದು. ಇದರಲ್ಲೆಲ್ಲ ನಾನು ಯಾವ ಥರ ಸ್ಟಿಚ್ ಮಾಡ್ತೀನಿ ಅಂತ ಹೇಳ್ತೀನಿ ನಿಮಗೆ. ಇದರಲ್ಲಿ ಪೀಡಿಂಗ್ ಬೇಕಂತೆ ಅವ್ರಿಗೆ. ನೋಡಿ, ನಾನು ಸ್ಟಿಚ್ ಮಾಡಿರೋದಾಗಿದೆ, ಒಂದೇ ದಿವಸದಲ್ಲಿ ಸ್ಟಿಚ್ ಮಾಡಿದ್ದೀನಿ. ಈಗ ತೋರಿಸ್ತಿದ್ದೀನಿ ನೋಡಿ. ಇದು ಮುಂದೆ ಬಂದು ನಾನು ಪೀಡಿಂಗ್ ಜಿಪ್ಸನ್ನು ಇಟ್ಟಿದ್ದೀನಿ, ಆದರೆ ಗೊತ್ತಾಗಲ್ಲ. ಬ್ಯಾಕ್ ಸೈಡು ಸ್ವಲ್ಪ ಡೀಪ್ ಜಾಸ್ತಿ ಕೊಟ್ಟು ಈ ಥರ ಥ್ರೆಡ್ನ ಕೊಟ್ಟಿದ್ದೀನಿ. Sleeve normal plain sleeve eleven ಇಂಚಷ್ಟು ಕೊಟ್ಟಿದ್ದೀನಿ ನೋಡಿ. ಸಿಂಗಲ್ ಅಂಬ್ರೆಲ ಇಟ್ಟು ಕೆಳಗಡೆ ಮತ್ತು ಫ್ರಿಲ್ಸ್ನ ಕೊಟ್ಟಿದ್ದೀನಿ. ಅದು ನೋಡಿ, ಜಿ ಜಿಗ್ಜಾಗ್ ಮಾಡಿರ್ತೀವಲ್ಲ, ಅದು ಮೇಲೆ ಕಾಣಿಸೋ ಥರ ಫ್ರಿಲ್ ಕೊಟ್ಟಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ ಇದು. ನೋಡಿ, ಮುಂದೆ ಈ ಥರ ಪೀಡಿಂಗ್ ಜಿಪ್ಸ್ನ ಕೊಟ್ಟಿದ್ದೀನಿ ಟೂ ಸೈಡು. ನೋಡ್ಲಿಕ್ಕಂತೂ ಡ್ರೆಸ್ಸು ತುಂಬ ರೆಡಿಮೇಡ್ ಥರನೇ ಕಾಣಿಸ್ತಾ ಇದೆ. ಅಂದರೆ ಇದು ಸ್ವಲ್ಪ ದೊಡ್ಡ ಸೈಜ್ ಡ್ರೆಸ್ ಆಗಿರೋದ್ರಿಂದ ಅಂತೂ ಫುಲ್ ಕಾಟನ್ ಇದೆ. ಬಿಸಿಲು ಕಾಲಕ್ಕಂತೂ ನಾವು ಆರಾಮಾಗಿ ವೇರ್ ಮಾಡ್ಬೋದು ನೋಡಿ. ಅಷ್ಟೇ ಅಲ್ಲದೆ ಇದರಲ್ಲಿ ಸ್ವಲ್ಪ ಪೀಸ್ನ ನಾನು ಉಳಿಸಿ ಅವ್ರ ಮಗುಗೂ ಈ ಥರ ಸ್ಟಿಚ್ ಮಾಡಿದ್ದೀನಿ. ಒಂದು ಏಯ್ಟ್ ಮಂತ್ಸ್ ಮಗುದು ನೋಡಿ, ಸೆಂಟ್ರಲ್ಲಿ ಒಂದು ಚಿಕ್ಕದು ಬೌ ಕೊಟ್ಟಿದ್ದೀನಿ. ಕೆಳಗಡೆನೂ ಇದಕ್ಕೆ ನೋಡಿ ಫ್ರಿಲ್ ಕೊಟ್ಟಿದ್ದೀನಿ. ಇದಕ್ಕೊಂದು ಸ್ವಲ್ಪ ಡಿಫ್ರೆಂಟಾಗೇ ಕೊಟ್ಟಿದ್ದೀನಿ ನಾನು. ಬ್ಯಾಕ್ ಸೈಡ್ ಈ ಥರ ಕಟ್ಟೋದನ್ನ ಇಟ್ಟಿದ್ದೀನಿ. ಮತ್ತು ಅವ್ರ ಶೋಲ್ಡರ್ ಹತ್ರ ನಮ್ಗೆ ಈ ಥರ ಟೈ ಬೇಕಿದೆ, ಕಟ್ಟೋದೇ ಬೇಕಿದೆ, ಹಾಕೋದಕ್ಕೆ ತೆಗಿಯೋದಕ್ಕೆ ಈಸಿಯಾಗಿರುತ್ತಲ್ವ ಅಂತ. ಅದು ಬೇರೆ ಬಿಸಿಲು ಕಾಲ ಅಲ್ವಾ, ಅದಕ್ಕೋಸ್ಕರ ಆ ಥರ ಕೇಳಿದರು, ಅದೇ ಥರ ಸ್ಟಿಚ್ ಮಾಡಿದ್ದೀನಿ. ಮತ್ತು ಇದು ನೋಡಿ, ಈ ಈ ಕಾಟನ್ ಬಟ್ಟೆಯಲ್ಲಿ ಖಾಲಿ ಟೂ ಮೀಟರ್ ಇತ್ತಷ್ಟೇ. ಇದರಲ್ಲಿ ನಾನು ಲಾಂಗ್ ಫ್ರಾಕ್ ಥರ ಏನು ಸ್ಟಿಚ್ ಮಾಡಲಿಲ್ಲ, ಜಸ್ಟ್ ಒಂದು ಕುರ್ತಿ ಥರ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಅದೇ ಕುರ್ತಿಗೆ ನೋಡಿ ಮುಂದೆ ನಾನು ಜಿಪ್ಸ್ನೇ ಇಟ್ಟಿದ್ದೀನಿ, ಪೀಡಿಂಗ್ ಜಿಪ್ಸ್ನ. ಸ್ವಲ್ಪ ಲೆಂತ್ ಲೆಂತ್ ಬರುತ್ತೆ ಬ್ಯಾಕ್ ಸೈಡ್ ಸೇಮ್ ಸ್ವಲ್ಪ ಡೀಪ್ ಜಾಸ್ತಿ ಕೊಟ್ಟು ಥ್ರೆಡ್ನ ಕೊಟ್ಟಿದ್ದೀನಿ. ಸ್ಲೀವು ಅಷ್ಟೇ ಲೆವೆನ್ ಇಂಚಿದೆ. ಫ್ರಂಟು ರೌಂಡ್ ನೆಕ್ಕೆ ಕೊಟ್ಟಿದ್ದೀನಿ. ನೋಡಿ, ಜಿಪ್ಸ್ ಇರೋದು ಅಷ್ಟೊಂದಾಗಿ ನಮ್ಗೆ ಗೊತ್ತಾಗೋದೇ ಇಲ್ಲ. ಜಸ್ಟ್ ಅಲ್ಲಿ ಒಂಥರ ಸ್ಟಿಚಿಂಗ್ ಬಂದಂಗೆ ಇರುತ್ತೆ ಅಷ್ಟೇ. ಸ್ಟಿಚಿಂಗು ಕಾಣಿಸಲ್ಲ ನಮ್ಮ ಮೇಲೆ, ಏನಾದರೂ ಸ್ಟಿಚಿಂಗು ಹಾಕೋದೇ ಇಲ್ಲ ನಾವು ಮೇಲೆ ಕಾಣಿಸೋ ಥರ. ಬಟ್ಟೆ ಮಾತ್ರ ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ಸ್ವಲ್ಪ ಅಂದರೆ ಸ್ವಲ್ಪನೇ ಪೀಸ್ ಉಳಿದಿತ್ತು. ಅಂದರೆ ನಾವು ನೋಡಿ ಇಲ್ಲಿ ಸ್ವಲ್ಪ ಜಾಯಿಂಟು ಮಾಡಿದ್ದೀನಿ ನಾನು. ಸ್ವಲ್ಪ ಜಾಯಿಂಟ್ ಮಾಡಿ ಇರೋ ಪೀಸನ್ನೇ ನಾನು ಅಡ್ಜಸ್ಟ್ ಮಾಡಿಬಿಟ್ಟು ಸ್ಟಿಚ್ ಮಾಡಿದ್ದೀನಿ. ಇದಕ್ಕೂ ಅಷ್ಟೇ ಮೇಲೆ ನಾನು ಇದು ಮಾ ಶೋಲ್ಡರ್ ಹತ್ರ ದಾರನೇ ಕೊಟ್ಟಿದ್ದೀನಿ. ಮತ್ತು ಪಿಂಕ್ ಕಲರ್ದು ನನ್ನ ಹತ್ರ ಪ್ಲೈನ್ ನೆಟ್ಟಿತ್ತು, ಅದರಲ್ಲಿ ಒಂದು ಚಿಕ್ಕ ಫ್ಲವರ್ನ ಮಾಡಿ ನಾನಿಲ್ಲಿ ಹಾಕಿದ್ದೀನಿ. ತುಂಬ ಕ್ಯೂಟಾಗಿ ಕಾಣಿಸ್ತಿದೆ. ನನಗಿದು ಬಟ್ಟೆ ಅಂತೂ ತುಂಬಾ ಇಷ್ಟ ಆಯಿತು. ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿದೆ ಅಂದರೆ ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ ಇದು. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು, ನಾನು ಸ್ಟಿಚ್ ಮಾಡಿರುವಂಥ ಈ ಥರ ಡ್ರೆಸ್ಸಸ್ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ. ನೋಡಿ, ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ.